ಭಾರಿ ಮಳೆಗೆ ನಾಲ್ಕು ತಿಂಗಳಲ್ಲಿ ರಾಜ್ಯದಲ್ಲಿ ಸಾವಿಗೀಡಾದವರು ಎಷ್ಟು ಮಂದಿ ಗೊತ್ತಾ? ಮುಂಗಾರು ಆರಂಭಕ್ಕೂ ಮುಂಚೆ ರಾಜ್ಯದ ಕೆಲವೆಡೆ ಭಾರಿ ಮಳೆಯಾಗಿತ್ತು. ಬೆಂಗಳೂರು ಸೇರಿದಂತೆ ದಕ್ಷಿಣ ಒಳನಾಡಿನಲ್ಲಿ ಕೂಡ ಮಳೆಯಾಗಿತ್ತು. ಇದೀಗ ಮುಂಗಾರು ಶುರುವಾದ ಮೇಲೆ ದಕ್ಷಿಣ ಒಳನಾಡು, ಕರಾವಳಿ, ಮಲೆನಾಡು ಭಾಗಗಳಲ್ಲಿ ಜನರು ಸುಸ್ತಾಗಿದ್ದಾರೆ. ವರುಣನ ಆರ್ಭಟಕ್ಕೆ ಕಳೆದ ನಾಲ್ಕು ತಿಂಗಳಲ್ಲಿ ರಾಜ್ಯದೆಲ್ಲೆಡೆ ಒಟ್ಟು ನೂರ ಇಪ್ಪತ್ತಾರು ಮಂದಿ ಬಲಿಯಾಗಿದ್ದಾರೆ. ಎಂಟು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಮನೆಗಳಿಗೆ ಹಾನಿಯಾಗಿದೆ. ಏಳ್ನೂರು ಜಾನುವಾರುಗಳು ಮೃತಪಟ್ಟಿವೆ. ಈ ವರ್ಷದಲ್ಲಿ ಮುಂಗಾರು ಪೂರ್ವ ಮಳೆ ಕೂಡ ರಾಜ್ಯದೆಲ್ಲೆಡೆ ಅಧಿಕವಾಗಿತ್ತು. ಏಪ್ರಿಲ್ ಮೇ ತಿಂಗಳ ಅವಧಿಯಲ್ಲಿ ಸಿಡಿಲಿಗೆ ಅತಿ ಹೆಚ್ಚಿನ ಸಾವು ಸಂಭವಿಸಿದೆ. ಮೇ ಅಂತ್ಯದಿಂದ ಮುಂಗಾರು ಮಳೆ ಆರ್ಭಟ ಶುರುವಾಗಿತ್ತು. ಜೂನ್ ಒಂದರಿಂದ ಜುಲೈ ಹದಿಮೂರರವರೆಗೆ ರಾಜ್ಯದಲ್ಲಿ ವಾಡಿಕೆಯಂತೆ ಸರಾಸರಿ ಮುನ್ನೂರ ಹನ್ನೆರಡು ಮಿಲಿಮೀಟರ್ ಮಳೆ ದಾಖಲಾಗಬೇಕು. ಈ ವರ್ಷ ಮುನ್ನೂರ ಅರವತ್ತೊಂದು ಮಿಲಿಮೀಟರ್ ಮಳೆ ದಾಖಲಾಗಿತ್ತು. ಶೇಕಡ ಹದಿನಾರು ಪ್ರಮಾಣದ ಮಳೆಯನ್ನ ಕಂಡಿದ್ದೀವಿ. ಕಾವೇರಿ ಕೊಳ್ಳದ ಜನರು ಎಚ್ಚರಿಕೆಯಿಂದ ಇರಬೇಕು. ಮುಂಜಾಗ್ರತಾ ಕ್ರಮ ಕೈಗೊಳ್ಳುವಂತೆ ಸ್ಥಳೀಯ ಆಡಳಿತಕ್ಕೆ ಸೂಚಿಸಲಾಗಿದೆ. ಜುಲೈ ಹದಿನೆಂಟರವರೆಗೂ ಮಳೆ ಮುಂದುವರೆಯಲಿದೆ ಅಂತ ಹವಾಮಾನ ಇಲಾಖೆ ತಿಳಿಸಿದೆ. ಸಿಡಿಲು ಮಳೆ ಅಬ್ಬರಕ್ಕೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇನ್ನೂರ ಹದಿನೆಂಟು ಜನ ಮೃತಪಟ್ಟಿದ್ರು. ನಂತರ ಎರಡ್ ಸಾವಿರದ ಹದಿನೈದರಲ್ಲಿ ನೂರ ಇಪ್ಪತ್ತೆಂಟು ಜನ, ಎರಡ್ ಸಾವಿರದ ಹದಿನಾರರಲ್ಲಿ ನೂರ ಹದಿಮೂರು ಜನ, ಹಾಗೆ ಎರಡ್ ಸಾವಿರದ ಹದಿನೇಳರಲ್ಲಿ ನೂರ ಅರವತ್ತು ಜನ ವರುಣನ ಆರ್ಭಟಕ್ಕೆ ಮೃತಪಟ್ಟಿದ್ರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಏಪ್ರಿಲ್ನಿಂದ ಜುಲೈ ಹದಿಮೂರರವರೆಗೆ ಕೇವಲ ನಾಲ್ಕು ತಿಂಗಳ ಅವಧಿಯಲ್ಲಿ ನೂರ ಇಪ್ಪತ್ತಾರು ಜನ ಮೃತಪಟ್ಟಿದ್ದಾರೆ. ಕಂದಾಯ ಇಲಾಖೆ ವಿಪತ್ತು ನಿರ್ವಹಣೆ ವಿಭಾಗ ನೀಡಿರೋ ಮಾಹಿತಿ ಪ್ರಕಾರ ಏಪ್ರಿಲ್ನಿಂದ ಜುಲೈ ಹದಿಮೂರರವರೆಗೆ ಭಾರಿ ಮಳೆ ಸಿಡಿಲಿಗೆ ದಕ್ಷಿಣ ಕನ್ನಡ ಹಾಗೆ ಬಳ್ಳಾರಿಯಲ್ಲಿ ಅತ್ಯಧಿಕ ಜನ ಅಂದ್ರೆ ಒಂಬತ್ತು ಮಂದಿ ಮೃತಪಟ್ಟಿದ್ದಾರೆ. ವಿಜಯಪುರ, ಬೀದರ್ ತಲಾ ಎಂಟು, ಯಾದಗಿರಿ, ಬೆಳಗಾವಿ, ತುಮಕೂರಿನಲ್ಲಿ ತಲಾ ಏಳು, ಧಾರವಾಡ, ಗದಗ ತಲಾ ಆರು ಮಂದಿ ಮೃತಪಟ್ಟಿದ್ದಾರೆ. ಭಾರಿ ಮಳೆಯಿಂದಾಗಿ ರಾಜ್ಯದೆಲ್ಲೆಡೆ ಒಟ್ಟು ಎಂಟು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಮನೆಗಳಿಗೆ ಹಾನಿಯಾಗಿದೆ. ಕೊಪ್ಪಳದಲ್ಲಿ ಅತಿ ಹೆಚ್ಚು ಅಂದ್ರೆ ಸಾವಿರದ ಇನ್ನೂರ ಹತ್ತೊಂಬತ್ತು ಮನೆಗಳಿಗೆ ಹಾನಿಯಾಗಿದೆ. ರಾಯಚೂರಿನಲ್ಲಿ ಸಾವಿರದ ನೂರ ಇಪ್ಪತ್ತೊಂದು ಮನೆಗಳಿಗೆ ಹಾನಿಯಾಗಿದೆ. ದಕ್ಷಿಣ ಕನ್ನಡದಲ್ಲಿ ಒಂಬೈನೂರ ಎಪ್ಪತ್ತೊಂಬತ್ತು, ಧಾರವಾಡದಲ್ಲಿ ಏಳ್ನೂರ ಮೂವತ್ನಾಲ್ಕು, ಉತ್ತರ ಕನ್ನಡದಲ್ಲಿ ಆರ್ನೂರ ತೊಂಬತ್ತೆರಡು ಮನೆಗಳಿಗೆ ಹಾನಿಯಾಗಿದೆ. ಸಿಡಿಲು ಮಳೆಗೆ ಏಳ್ನೂರು ಜಾನುವಾರುಗಳು ಕೂಡ ಮೃತಪಟ್ಟಿವೆ. ಇನ್ನು ಸಹ್ಯಾದ್ರಿ ಘಟ್ಟ ಪ್ರದೇಶದಲ್ಲಿ ಭಾರಿ ಮಳೆಯಾಗ್ತಿದ್ದು, ಈ ಹಿನ್ನೆಲೆಯಲ್ಲಿ ಬೆಳಗಾವಿಯ ಚಿಕ್ಕೋಡಿ ಮತ್ತೆ ಖಾನಾಪುರ ತಾಲೂಕಿನ ನದಿಗಳಲ್ಲಿ ನೀರಿನ ಮಟ್ಟ ಮತ್ತೆ ಒಂದು ಅಡಿ ಏರಿಕೆಯಾಗಿದೆ. ಕೃಷ್ಣಾ ಮತ್ತೆ ಉಪನದಿಗಳಿಗೆ ನಿರ್ಮಿಸಿದ್ದ ಕೆಳಮಟ್ಟದ ಆರು ಸೇತುವೆಗಳು ಕೂಡ ಮುಳುಗಡೆಯಾಗಿದೆ.